Hallelujah. Good morning friends. ಯೇಸುವಿನ ಪರಿಶುದ್ಧ ನಾಮದಲ್ಲಿ ತಿರುಗುಂದಾವರ್ತಿ ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಸ್ವಾಗತಿಸುವವನಾಗಿದ್ದೇನೆ. ಪ್ರಿಯರೇ, ಒಂದು ಬೆಳಗಿನ ಜಾವದಲ್ಲಿ ಒಂದು ವಾಕ್ಯದ ಮೂಲಕ ನಾವು ದಿನವನ್ನು ಪ್ರಾರಂಭಿಸೋಣ ಪ್ರಾರ್ಥನೆಯೊಟ್ಟಿಗೆ. ಆಗ ಇಡೀ ದಿನವೆಲ್ಲ ನಮಗೆ ಆಶೀರ್ವಾದಕರವಾಗಿರ್ತದೆ. ಆಮೇನ್. ವಾಕ್ಯವನ್ನು ಕೇಳೋದಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಬಹಳ ಹೃದಯದಿಂದ ನಾನು ವಂದನೆ ಸಲ್ಲಿಸ್ತೇನೆ. ಸೊ ಪ್ರಿಯರೇ, ನಿಮ್ಮ ಹತ್ರ ಸತ್ಯವೇದ ಇರೋದಾದರೆ ದಯವಿಟ್ಟು ತೆಗೆದುಕೊಳ್ಳ್ರಿ. ಆದಿಕಾಂಡ 6ನೇ ಅಧ್ಯಾಯ 5ರಿಂದ 8 ವಚನ. Genesis chapter 6 verse 5 to 8. ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು, ಅವರ ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದ್ದಾಗಿರುವುದನ್ನು ಯೆಹೋವನು ನೋಡಿ, ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ಮತ್ತು ಯೆಹೋವನು, ನಾನು ಸೃಷ್ಟಿಸಿದ ಮನುಷ್ಯ ಜಾತಿಯನ್ನು ಭೂಮಿಯ ಮೇಲಿನಿಂದ ಅಳಿಸಿ ಬಿಡುವೆನು, ಅದನ್ನು ಉಂಟು ಮಾಡಿದ್ದಕ್ಕೆ ನನ್ನಲ್ಲಿ ಪಶ್ಚಾತ್ತಾಪ ಹುಟ್ಟಿತು. ಮನುಷ್ಯರೊಂದಿಗೆ ಸಕಲ ಮೃಗ ಕ್ರಿಮಿ ಪಕ್ಷಿಗಳನ್ನು ಅಳಿಸಿ ಬಿಡುವೆನು ಅಂದುಕೊಂಡನು. ಆದರೆ ನೋಹನಿಗೆ ಯೆಹೋವನ ದಯೆ ದೊರಕಿತು. ಆದರೆ ನೋಹನಿಗೆ ಯೆಹೋವನ ದಯವು ದೊರಕಿತು. ಹಲ್ಲೆಲೂಯಾ. ಪ್ರಿಯರೇ, ಆದಿ ಸಮಯದಲ್ಲಿ ದೇವರು ಒಂದು ಮನುಷ್ಯರನ್ನು ಉಂಟು ಮಾಡಿದಾಗ ಬರ್ತಾ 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 ಆದಾಮ್ ಏನು ಪಾಪ ಮಾಡಿದ್ನಲ್ಲ, ಅದರಿಂದ ಪಾಪ ಈ ಲೋಕದಲ್ಲಿ ಬಂದ್ಬಿಡ್ತು. ಭೂಮಿ ಮೇಲೆ ಎಲ್ಲ ಪಾಪ ತುಂಬ್ಕೊಂಡ್ಬಿಟ್ಟಿತ್ತು. ಯಾಕೆಂದರೆ ಮನುಷ್ಯರ ಕೆಟ್ಟತನವು ಭೂಮಿ ಮೇಲೆ ಭಾಳ ಹೆಚ್ಚಾಗ್ಬಿಡ್ತು. ಆಮೇಲೆ ಜನರ ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಬರೀ ಕೆಟ್ಟದಾಗಿತ್ತು. ಅದಕ್ಕೆ ಯೆಹೋವ ದೇವರು ಅದನ್ನು ನೋಡಿ ತಾನು ಭೂಮಿ ಮೇಲೆ ಮನುಷ್ಯನ ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾರೆ ಮತ್ತು ಹೃದಯದಲ್ಲಿ ನೊಂದುಕೊಳ್ತಾ ಇದ್ದಾರೆ. ಆಗ ದೇವರು ಒಂದು ನಿರ್ಣಯ, ಒಂದು ಡಿಸಿಷನ್ ತಗೊಳ್ತಾರೆ. ನಾನು ಸೃಷ್ಟಿಸಿದ ಮನುಷ್ಯ ಜಾತಿಯನ್ನು ಭೂಮಿಯ ಮೇಲಿನಿಂದ ಅಳಿಸಿ ಬಿಡ್ತೇನೆ, ಅದನ್ನು ಉಂಟು ಮಾಡಿದ್ದಕ್ಕೆ ನನ್ನಲ್ಲಿ ಪಶ್ಚಾತ್ತಾಪ ಹುಟ್ಟಿತು ಅಂತ ಹೇಳಿ ಮನುಷ್ಯರೊಂದಿಗೆ ಸಕಲ ಮೃಗ ಕ್ರಿಮಿ ಪಕ್ಷಿಗಳನ್ನು ಕೂಡ ಆತನು ಅಳಿಸಿ ಬಿಡ್ತಾನೆ. ಪ್ರಿಯರೇ, ಆದರೆ 8ನೇ ವಚನ ನೋಡ್ರಿ. ಆದರೆ ನೋಹನಿಗೆ ಯೆಹೋವನ ದಯವು ದೊರಕಿತು. God's grace was upon Noah. ಯಾಕೆಂದರೆ ಆತನು ಅಂಥ ಒಂದು ಸಮಯದಲ್ಲಿ ಕೂಡ ಒಂದು ನೀತಿವಂತನಾಗಿ ಜೀವಿಸ್ತಾ ಇದ್ದ. 9ನೇ ವಚನ ನೋಡಿದರೆ ಇದೆ ನೋಹನ ಚರಿತ್ರೆಯು. ನೋಹನು ನೀತಿವಂತನೂ ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನೂ ಆಗಿದ್ದನು. ಅವರು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಮೂರು ಸಂಗತಿ ನಾವು ನೋಹನ ಬಗ್ಗೆ ಸತ್ಯವೇದ ಸಾಕ್ಷಿ ಹೇಳುತ್ತಿರುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಸತ್ಯವೇದ ಯಾವ ಬೇರೆ ಮನುಷ್ಯರು ಅಲ್ಲ, ದೇವರೇ ಸ್ವತಃ ಸಾಕ್ಷಿ ನುಡಿತಾ ಇದ್ದಾರೆ. ಸತ್ಯವೇದದಲ್ಲಿ ಬೈಬಲೇ ಸಾಕ್ಷಿ ಕೊಡ್ತಾ ಇದೆ, ಆತನು ನೀತಿವಂತನಾಗಿದ್ದನು ಮತ್ತು ತನ್ನ ಕಾಲದವರಲ್ಲಿ, ಅಂದರೆ ಆ ಒಂದು ಸಮಯದಲ್ಲಿ ಇರತಕ್ಕಂಥ ಜನರಲ್ಲಿ ಅವನು ಆ ಜನರ ಕಾಲದಲ್ಲಿ ಅವನು ತಪ್ಪಿಲ್ಲದವನು ಆಗಿದ್ದನು. ಒಂದನೇದು ನೀತಿವಂತನಾಗಿದ್ದ, ಎರಡನೇದು ತಪ್ಪಿಲ್ಲದವನು ಆಗಿದ್ದ, ಮೂರನೇದು ದೇವರೊಂದಿಗೆ ಅನ್ಯೋನ್ಯವಾಗಿ ನಡ್ಕೊಂಡಿದ್ದ. ಹಲ್ಲೆಲೂಯಾ. ಆ ಕಾರಣದಿಂದ ದೇವರು ಆತನ ಮೇಲೆ ದಯೆ ತೋರಿಸ್ತಾರೆ ಪ್ರಿಯರೇ. ಇಡೀ ಸೃಷ್ಟಿಯನ್ನು ಅಳಿಸಲಿಕ್ಕೆ ದೇವರು ನಿರ್ಣಯ ಮಾಡ್ತಾ ಇದ್ದಾರೆ, ಜಲಪ್ರಳಯದಿಂದ ನಾಶ ಮಾಡಲಿಕ್ಕೆ ನಿರ್ಣಯ ಮಾಡಿದ್ದಾರೆ. ಆದರೆ ದೇವರು ತನ್ನ ದೃಷ್ಟಿಯಲ್ಲಿ ನೀತಿವಂತನು, ತಪ್ಪಿಲ್ಲದವನು ಮತ್ತು ತನ್ನೊಟ್ಟಿಗೆ ಅನ್ಯೋನ್ಯವಾಗಿ ನಡ್ಕೊಂಡ ನೋಹನ ಮೇಲೆ ದಯೆ ತೋರಿಸ್ತಾ ಇದ್ದಾರೆ. ಹೌದು ಪ್ರಿಯರೇ, ನಾವು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುವಾಗ ನೀತಿವಂತರಾಗಿ, ತಪ್ಪಿಲ್ಲದವರಾಗಿ, ದೇವರ ದೃಷ್ಟಿಯಲ್ಲಿ ಸರಿಯಾದದ್ದನ್ನು ನಾವು ಮಾಡುವವರಾಗಿ ನಡ್ಕೊಳ್ಳುವಾಗ ದೇವರ ದಯೆ ನಮ್ಮ ಮೇಲೆ ದೊರಕುವಂಥದ್ದಾಗಿದೆ. ನಮ್ಮ ಸುತ್ತಲೂ ಎಷ್ಟೇ ಪಾಪದ ಸಂಗತಿಗಳು ನಡೀತಿದ್ರೂ ಕೂಡ ಒಂದು ವೇಳೆ ನಾವು ದೇವರೊಟ್ಟಿಗೆ ಕರೆಕ್ಟ್ ಆಗಿರೋದಾದರೆ, ನೀತಿವಂತರಾಗಿರೋದಾದರೆ, ದೇವರ ದೃಷ್ಟಿಯಲ್ಲಿ ಸರಿಯಾದದನ್ನು ಮಾಡುವವರಾಗಿರೋದಾದರೆ ಖಂಡಿತವಾಗಿ ದೇವರ ದೃಷ್ಟಿ ನಮ್ಮ ಮೇಲೆ ಬೀಳ್ತದೆ, ದೇವರ ದಯೆ ನಮಗೆ ದೊರಕ್ತದೆ. ಆಗ ಇಡೀ ಸೃಷ್ಟಿಯನ್ನೇ ದೇವರು ನಾಶ ಮಾಡಿದ, ಆದರೆ ನೋಹನ ಕುಟುಂಬವನ್ನೇ ದೇವರು ಒಂದು ಹಡಗಿನಲ್ಲಿ ಅವರನ್ನು ಸುರಕ್ಷಿತವಾಗಿಟ್ಟು ಕಾಪಾಡ್ತಾರೆ. ನೋಡ್ರಿ, ನಾವು ಯಾವಾಗಲೂ ದೇವರೊಟ್ಟಿಗಿರುವಾಗ, ದೇವರೊಂದಿಗೆ ಸರಿಯಾಗಿ ನಡ್ಕೊಂಡಿರುವಾಗ ದೇವರು ಅದ್ಭುತವಾಗಿ ನಮ್ಮನ್ನು ಕಾಪಾಡ್ತಾರೆ. ಇಡೀ ಸೃಷ್ಟಿ ಒಂದು ಕಡೆ ನಾಶ ಆಗ್ತಾ ಇದೆ, ಆದರೆ ದೇವರನ್ನು ನಂಬಿದ, ದೇವರ ಭಯಭಕ್ತಿಯಲ್ಲಿ ನಡ್ಕೊಂಡಂಥ ನೋಹ ರಕ್ಷಿಸಲ್ಪಡ್ತಾ ಇದ್ದಾನೆ. ದೇವರು ನಮ್ಮನ್ನು ಕೂಡ ರಕ್ಷಿಸುವವನಾಗಿದ್ದಾನೆ. ನಾವು ದೇವರಿಗೆ ನೀತಿವಂತರಾಗಿ ನಡ್ಕೊಳ್ಳೋಣ, ದೇವರಿಗೆ ಇಷ್ಟವಾದದ್ದನ್ನು ಮಾಡೋಣ. ದೇವರ ರಕ್ಷಣೆ, ದೇವರ ದಯೆ ಯಾವಾಗಲೂ ನಮ್ಮ ಮೇಲೆ ಇರ್ತದೆ. ಆಮೇನ್. ದೇವರ ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ. ಬರ್ತ್ಡೇ ಸೆಲೆಬ್ರೇಟ್ ಮಾಡುವವರಿಗಾಗಿ, ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿರುವವರಿಗಾಗಿ, ಈ ವಾಕ್ಯವನ್ನು ಕೇಳ್ತಿರುವವರಿಗಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ಈ ಬೆಳಗಿನ ಜಾವದಲ್ಲಿ ವಂದಿಸುತ್ತೇನೆಯ್ಯ. ದಾಹದಿಂದ ನಿನ್ನ ವಾಕ್ಯವನ್ನು ಕೇಳುವುದಕ್ಕೆ ಬಂದಿರುವಂಥ ನನ್ನ ಸಹೋದರ ಸಹೋದರಿಯನ್ನು ಬ್ಲೆಸ್ ಮಾಡು, ಬ್ಲೆಸ್ ಮಾಡು. Right now Lord, I pray for blessing on the family, blessing on them. Jesus, please bless them whole day. You be with them and lead and guide them, Lord. ತಂದೆಯಾದ ದೇವರೇ, ಅವರ ಮಾಡುವಂಥ ಕೆಲಸದಲ್ಲಿ, ಬಿಸ್ನೆಸ್ಸಲ್ಲಿ, ಮಿನಿಸ್ಟ್ರಿಯಲ್ಲಿ, ಸೇವೆಯಲ್ಲಿ, ಎಜುಕೇಷನಲ್ಲಿ, ಎಲ್ಲದರಲ್ಲಿ ನಿನ್ನ ಜೊತೆಗಾರನಾಗಿದ್ದು ನಡೆಸಬೇಕೆಂಬುದಾಗಿ ಬೇಡುತ್ತೇನೆಯ್ಯ. Thank you Yesappa, thank you Yesappa, thank you Yesappa. ವಂದನೆ, ವಂದನೆ, ವಂದನೆ. ಯಾರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ರು, ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾಯಿದ್ರು ತಂದೆಯೇ, ಅವರ ಜೊತೆಗಾರನಾಗಿದ್ದವರಿಗೆ ನಾನು ನಡೆಸಬೇಕೆಂಬುದಾಗಿ, ಸಹಾಯ ಮಾಡಬೇಕೆಂಬುದಾಗಿ ಬೇಡುತ್ತೇನೆಯ್ಯ.
ಇಡೀ ವರ್ಷ ಕಾಪಾಡಿದ್ದಕ್ಕಾಗಿ ಸ್ತೋತ್ರ, ನಡೆಸುತ್ತಾ ಬಂದಿದ್ದಕ್ಕಾಗಿ ಸ್ತೋತ್ರ. ಈ ಬರುವ ವರ್ಷದಲ್ಲಿ ಕೂಡ ಹೊಸ ವರ್ಷ ನೀನು ಕೂಡಿಸಿಕೊಟ್ಟಿದ್ದೀರಾ. ಈ ವರ್ಷದಲ್ಲಿ ಕೂಡ ನೀನು ಜೊತೆಗಾರನಾಗಿದ್ದು ನಡೆಸಬೇಕೆಂಬುದಾಗಿ, ನೀನು ಆಶೀರ್ವಾದ ಮಾಡಬೇಕೆಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ ಕರ್ತನೆ. ನಿನ್ನ ಕರೆಗಳಿಗೆ ಒಪ್ಪಿಸುತ್ತೇವೆ. ಇವತ್ತಿನ ಇಡೀ ದಿನವೆಲ್ಲ ನಿನ್ನ ಸಂತೋಷ, ಸಮಾಧಾನ, ಶಾಂತಿಯಲ್ಲಿ ಕಳೆಯಲು ಸಹಾಯ ಮಾಡು. ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲೇ ಕಳೆಯಬೇಕು. ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲೇ ಕಳೆಯಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನಸ್ಸನ್ನು ಸಂತೈಸಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನಸ್ಸನ್ನು ಸಂತೈಸಬೇಕು. ಹೌದು ಸ್ವಾಮಿ, ಇವತ್ತಿನ ದಿನ ನಮ್ಮ ನಡೆ ನುಡಿಯಿಂದ, ನಮ್ಮ ಬಾಯಿ ಮಾತಿಂದ ನಿಮಗೆ ಮಹಿಮೆ ಆಗಲಿ ದೇವರೇ. ನಮ್ಮ ಕೈ ಕಾಲು ನಡೆ ನುಡಿ ಬಾಯಿ ಮೂಗು ಸ್ವಾಮಿ ನಾಲಿಗೆ ಎಲ್ಲವನ್ನು ಆಶೀರ್ವದಿಸು. ಯಾವುದರಿಂದಲೂ ದೇವರೇ ತಪ್ಪಾದ ಕಾರ್ಯ ನಡಿಬಾರ್ದು, ನಿಮಗೆ ವಿರೋಧವಾದ ಕಾರ್ಯ ನಡಿಬಾರ್ದು, ನಿಮಗೆ ಮೆಚ್ಚುಗೆಯಾದ ರೀತಿಯಲ್ಲಿ ನಡೆದುಕೊಳ್ಳುವಂತೆ ಸಹಾಯ ಮಾಡು. ಎಲ್ಲ ಘನತೆ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ನಿಮ್ಮ ಪಾದಕ್ಕೆ ಅರ್ಪಿಸ್ತೇವೆ. ಯಾರಿಗೆ ಅನಾರೋಗ್ಯವಿದೆಯೋ ಯೇಸುವೆ ನಿನ್ನ ನಾಮದಲ್ಲಿ ಅವರಿಗೆ ಗುಣಪಡಿಸು, ಗುಣಪಡಿಸು. Right now I pray for the healing in Jesus name. ಅವರು ಎಲ್ಲೆಲ್ಲಿ ಎಲ್ಲ ನೋವು ಮೇಲೆ ಕೈ ಇಟ್ಟಿದ್ದಾರೋ ಯೇಸಪ್ಪ, ಅವರ ಎಲ್ಲ ಆ ಸ್ಥಳವನ್ನು ಗುಣಪಡಿಸು ಯೇಸು ನಾಮದಲ್ಲಿ. ಅಪ್ಪ ಮುಟ್ಟಿದ್ದಕ್ಕಾಗಿ ಸ್ತೋತ್ರ. ಇಡೀ ದಿನವೆಲ್ಲ ನಿನ್ನ ಪಾದಕ್ಕೆ ಅರ್ಪಿಸಿ ಯೇಸುವಿನ ಒಂದೇ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ, ಆಶೀರ್ವಾದ ಮಾಡಲಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಸಾಧ್ಯವಾದರೆ ಸಾಯಂಕಾಲ ನಾನು ಲೈವಲ್ಲಿ ಬರ್ತೇನೆ. ಸಾಧ್ಯವಾದರೆ ದಯವಿಟ್ಟು ನೀವು ಜಾಯಿನ್ ಆಗಿ ದೇವರ ವಾಕ್ಯವನ್ನು ಕೇಳಿ ಆಶೀರ್ವಾದ ಹೊಂದ್ಕೊಳ್ಳಿ. ನಿಮಗೇನಾದರೂ ಪ್ರೇಯರ್ ರಿಕ್ವೆಸ್ಟ್ ಇದ್ದರೆ ನೀವು ನಮಗೆ ಕಮೆಂಟ್ ಮಾಡ್ಬೋದು. ಆವತ್ತೇ ನಾವು ಸಾಯಂಕಾಲ ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ. ನೀವು ಕಮೆಂಟಲ್ಲಿ ತಿಳಿಸಿರಿ. God bless you. Take care. Have a blessed day.